ಕಲ್ಲು ತೂರಾಟ, ರಾಡ್ಗಳನ್ನು ಬಳಸಿ ಮಾನವೀಯತೆಯನ್ನು ತೋರದೆ ಒಂದು ರೀತಿ ಮೃಗಗಳಂತೆ ವರ್ತಿಸಿದರೆ ಅದನ್ನು ತೀವ್ರವಾಗಿ ನಾವು ಖಂಡಿಸ್ತೀವಿ. ಒಂದು ಈದ್ ಮಿಲಾದ್ ಹಬ್ಬ ಆಗಿ ಎಷ್ಟು ದಿವಸ ಆಯಿತು. I love Mohammed, ನೀನು ಒಳ ಮನೆ ಒಳಗೆ ಇಟ್ಕೊಳ್ಳಪ್ಪ, ಆ ಫ್ಲಕ್ಸ್ ಅಳವಡಿಸಿ ಅದನ್ನು ತೆರವುಗೊಳಿಸಿದರೆ ಅಲ್ಲಿ ನಿವಾಸಿ ಮನೆ ಮುಂದೆ ಫ್ಲಕ್ಸ್ ಹಾಕುವ ಸಂದರ್ಭ ಅಲ್ಲಿ ಮಹಿಳೆಯರು ಬೇಡ ಅಂತ ಹೇಳಿದಕ್ಕೆ ಈಗಾಗಲೇ ನಿನ್ನೆ ದಿವಸ ಪ್ರತಿ ಮನೆ ಮನೆಗೆ ಭೇಟಿ ಕೊಟ್ಟು ಅವರಿಗೆ ಸಾಂತ್ವನ ಹೇಳಿ, ಧೈರ್ಯವನ್ನು ಹೇಳಿ ಆ ಘಟನೆಯನ್ನು ತೀವ್ರವಾಗಿ ಖಂಡಿಸಿದ್ರು. ಮೊನ್ನೆ ರಾತ್ರಿ ಏಕಾಏಕಿ ಕೇವಲ ಎರಡು ಮೂರು ಮನೆ ಮೇಲೆ, ಮೂರ್ನಾಲ್ಕು ಮನೆಗಳ ಮೇಲೆ, ಅದು ದಲಿತ ಕುಟುಂಬಗಳು, ಒಂದು ರೀತಿ ಗುಂಡಾಗಿರಿಯನ್ನು ಮಾಡ್ತಾರೆ, ಗುಂಡಾಗಿರಿ ಮೆರೆತಾರೆ. ಇದರ ವಿರುದ್ಧ ಏನು ನಮ್ಮ ಹಿಂದೂ ಸಂಘಟನೆಗಳು ಹೋರಾಟವನ್ನು ಮಾಡ್ತವೆ, ಆ ಹೋರಾಟಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ನಾವು ಕೊಡ್ತಾ ಇದ್ದೀವಿ. ಸಹೋದರಿ ಉಮಾ ಪ್ರಶಾಂತ್ರವರಿಗೆ ಈ ಘಟನೆ ಆದಮೇಲೆ ನಾವು ಕರೆ ಮಾಡಿದ್ವಿ. ನಾನು ಕರೆ ಮಾಡಿ ಮಾತಾಡಿದೆ. ನಿನ್ನೆನೂ ಸಹ ನಮ್ಮ ಸಂಘ ಪರಿವಾರದ ಮುಖಂಡರುಗಳು, ನಮ್ಮ ಜಿಲ್ಲಾಧ್ಯಕ್ಷರು ಶಿವೇಶ್ವರರು ಮತ್ತು ಅಜಯ್ ಕುಮಾರ್ ಮುಖಂಡರುಗಳಿದ್ದಂಥ ಸಂದರ್ಭದಲ್ಲಿ ನಾನು ಸಹ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಎಸ್ ಪಿ ಅವರು ನಾವು ಹೇಳಿದ್ವಿ ಕೇಸ್ ಅಂಡ್ ಕೌಂಟರ್ ಕೇಸ್. ಆ ಸಂದರ್ಭದಲ್ಲಿ ನಾನು ಹೇಳಿದೆ, ಯಾರು ಮಾರಕಾಸ್ತ್ರಗಳನ್ನು ಹಿಡಿದು ಹೋರಾಟ ಓಡಾಟ ಮಾಡಿದ್ರು ಅಂಥವ್ರ ಮೇಲೆ ಕಠಿಣವಾಗಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸ್ಬೇಕು ಅಂತ ನೀನು ಹೇಳಿದ್ವಿ. ಇನ್ನು ಯಾರು ಹೊಡೆತ ತಿಂದರು ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಇದನ್ನು ಆ ಕೇಸ್ ಸೋಮೋಟೋ ಕೇಸ್ ಹಾಕಿದ್ರೆ ಅದನ್ನು ಬಿ ರಿಪೋರ್ಟ್ ಹಾಕುವಂತ ನಿನ್ನೆ ದಿವಸ ಹೇಳಿದ್ದೀವಿ. ನಾನು ಎಸ್ ಪಿ ಅವರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹೇಳಿಕೆ ನಾನು ಗಮನಿಸಿದ್ದೀನಿ ನಿನ್ನೆ ಮತ್ತು ಇಂದು. ಕಲ್ಲು ತೂರಾಟನೇ ಆಗಿಲ್ಲ ಅಂತ ಹೇಳ್ತಾರೆ.
ಕಲ್ತೂರಾಟ ಆಗಿಲ್ಲ, ಮಾರಕಾಸ್ತ್ರಗಳು. ಆ ರೇಖಾ ಎನ್ನುವ ಯುವತಿ, ಒಬ್ಬ ಟೈಲರಿಂಗ್ ಮಾಡ್ಕೊಂಡಕ್ಕಂಥ ಯುವತಿ, ಅವರ ತಾಯಿ ಮಾತಾಡೋ ಸಂದರ್ಭದಲ್ಲಿ ಆ ಯುವತಿ ಮಾತಾಡೋದಕ್ಕೆ ಯುವತಿಯ ಕೆಳಗಡೆ ಹಾಕಿ ಈ ಹಿಂಗೆ ಈ ರೀತಿ ಎಳೆದು, ಕೂದಲಿಡ್ದು ಎಳೆದು ಕೆಳಗಡೆ ಬೀಳಿಸಿ ಹೊಟ್ಟೆ ಮೇಲೆಲ್ಲ ಕಾಲಾಕಿ ಕೈಗಳೆಲ್ಲ ಬಾರಾಗಿದೆ, ಬಾರ್ ಬಾರಾಗಿದೆ. ಆದರೂ ಎಸ್ ಪಿ ಅವರು ಏನೂ ಆಗಿಲ್ಲ ಅಂತ ಹೇಳ್ತಾರೆ. ನಿನ್ನೆ ದಿವಸ ಬೆಳಗ್ಗೆ ನೂರ ಐವತ್ತು ಜನ ಮೈ ಮೊನ್ನೆ ರಾತ್ರಿ ಮುನ್ನೂರಿಂದ ನಾನ್ನೂರು ಜನ ಗುಂಡಾಗಳು, ಪುಂಡರು ಮನೆಗಳ ಮೇಲೆ ದಾಳಿ ಮಾಡೋದ್ರ ಜೊತೆಗೆ ಅಲ್ಲಿ ಏನು ಶರನ್ನವರಾತ್ರಿಗೆ ದೀಪ ಹಾಕ್ಯಾರೆ, ಬನ್ನಿ ಮಹಾಕಾಳಿ ದೇವಸ್ಥಾನದ ಬನ್ನಿ ಮಹಾಕಾಳಿ ದೇವಸ್ಥಾನದ ಆ ದೀಪವನ್ನು ಅಳಿಸಿದರೆ, ತೋರಿಸಿದ್ರೆ ಎಲ್ಲ ನಿವಾಸಿಗಳಲ್ಲಿ ದೀಪವನ್ನು ಅಳಿಸಿದರೆ. ಇಷ್ಟೆಲ್ಲ ಆದರೂ ಪೊಲೀಸು ಮೂಕ ಪ್ರೇಕ್ಷಕರಾಗಿದ್ದಾರೆ. ಆ ಮೊನ್ನೆ ರಾತ್ರಿ ಬುಧವಾರ ರಾತ್ರಿ ಘಟನೆ ನಡೆದಾಗ, ಆ ಘಟನೆ ನಡೆದಾಗ ಆ ನಾ ಮುನ್ನೂರಿಂದ ನಾನ್ನೂರು ಜನ ಗುಂಡಾಗಳು ಗಲಾಟೆ ಮಾಡೋ ಸಂದರ್ಭದಲ್ಲಿ ನಾಲ್ಕೈದು ಜನ ಪೊಲೀಸರು ಅವರ ಜೀವ ರಕ್ಷಣೆ ಮಾಡೋಕೆ ಅಲ್ಲಿಂದ ಓಡೋಗಿದ್ದಾರೆ. ಇದು ಸುಳ್ಳ? ಎಸ್ ಪಿ ಅವರೇ, ನಿಮ್ಮ ಸಿಬ್ಬಂದಿ ವರ್ಗದವರೇ ಭಯಭೀತರಾಗಿದ್ದಾರೆ. ಇದು ಬಾಂಗ್ಲಾದೇಶ ಅಲ್ಲ, ಪಾಕಿಸ್ತಾನ ಅಲ್ಲ. ನಾವು ಹೇಳ್ತಾ ಇದೀವಿ, ಹಿಂದೂಗಳು ಒಂದಾಗ್ತಕ್ಕಂಥ ಕಾಲ ಸಂದರ್ಭ ಬಂದಿದೆ. ಇದೇ ರೀತಿ ಗುಂಡಾಗಿರಿ ಮಾಡಿದರೆ ತಕ್ಕ ಉತ್ತರವನ್ನು, ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತ ಹೇಳಿ ದೇಶದ್ರೋಹಿ ಗುಂಡಾಗಳಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸರ್ಕಾರಕ್ಕೆ ಇನ್ನೂ ಪಾಠ ಬಂದಿಲ್ಲ. ಮದ್ದೂರಿನಲ್ಲಿ ಗೃಹ ಸಚಿವರು ಅದೊಂದು ಸಣ್ಣದೊಂದು ಘಟನೆ ಅಂತ ಹೇಳಿದರು. ಕಲ್ಲು ತೂರಾಟ ಮಾಡಿದ್ರನ್ನ, ಮಾರಕಾಸ್ತ್ರಗಳು ಹಿಡಿದು ಓಡಾಟ ಮಾಡಿದ್ರನ್ನ, ಗಾಂಜಾ ಸೇವನೆ ಮಾಡಿ ಓಡಾಟ ಮಾಡಿದ್ರನ್ನ ಬ್ರದರ್ಸ್ ನಿರಪರಾಧಿಗಳು ಅಂತ ಹೇಳ್ತೀರಿ. ಅದೇ ಹಿಂದೂ ಸಂಘಟನೆಗಳ ಯುವಕರಿಗೆ ಕೇಸ್ಗಳು ಹಾಕ್ತೀರಿ. ಮದ್ದೂರಲ್ಲಿ ಇದೇ ರೀತಿ ಮಾಡಿದ್ರೆ ಮಹಿಳೆಯರ ಮೇಲೆ ಕೇಸ್ ಹಾಕಿರು. ಇಲ್ಲಿವ ಆ ರಂಗಪ್ಪ ಎನ್ನುವ ಕೇಸ್ ಕೊಟ್ರೆ ಅವನನ್ನು ಬಂಧಿಸ್ತೀರಿ. ಅರೆ, ಅವನು ಮುಖಚರ್ಯ ಯಾರ್ಯಾರು ಇದ್ರು ಅಂತ ಗುರುತಿಸಿ ಅಂದ್ರೆ ಅವ್ರನ್ನ ಬಂಧಿಸ್ತಿಲ್ಲ ಎಸ್ ಪಿ ಅವರೇ. ಇದು ನಿಮ್ಮ ನಡವಳಿಕೆ ಸರಿಯಲ್ಲ.
ಆ ರಕ್ಷಣೆ ಇಲಾಖೆ ನೀವು ಅವಮಾನ ಮಾಡ್ದಂಗೆ, ಖಾಕಿ ಬಟ್ಟೆಗೆ ಅಪಮಾನ ಮಾಡ್ದಂಗೆ ನಿಮ್ಮ ನಡವಳಿಕೆಗಳನ್ನು ಬದಲಾವಣೆ ಮಾಡ್ರಿ. ಇಲ್ಲ ಎಸ್ ಪಿ ಪೊಲೀಸ್ ವರಿಷ್ಠಾಧಿಕಾರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಒಂದು ರೀತಿ ಕಾಂಗ್ರೆಸ್ ಏಜೆಂಟ್ರಂತೆ ಕೆಲವು ಅಧಿಕಾರಿಗಳು ವರ್ತನೆ ಮಾಡ್ತಿದ್ರಿ. ಉಮಾ ಪ್ರಶಾಂತ್ ಸರ್ ಎಸ್ ಪಿ ಅವ್ರ ಬಗ್ಗೆ ನನಗೆ ಗೌರವ ಇದೆ, ನಾನು ಉದ್ದಟತನ ಮಾತಾಡಲ್ಲ, ಅವರು ನಮ್ಮ ಸಹೋದರಿ ಸಮಾನ. ಆದರೆ ನಿಮ್ಮ ನಡವಳಿಕೆಗಳನ್ನು ನಾವು ಖಂಡಿಸ್ತೀವಿ. ಅರೆ ಏನೂ ಆಗಿಲ್ಲ ಅಂತ ಹೇಳ್ತೀರಿ, ಕೇಸ್ ಅಂಡ್ ಕೌಂಟರ್ ಕೇಸು. ಯಾರು ದೇಶದ್ರೋಹಿಗಳು ಕಲ್ಲಿಡು ತೂರಾಟ ಮಾಡಿದ್ರು, ಮಚ್ಚಿಡ್ಕೊಂಡು ಹೊರಡಿದ್ದಾರೆ, ದಾಖಲೆ ಇದೆ, ನಿನ್ನೆ ವಿಡಿಯೋ ಕೊಟ್ಟಿದೆ ಅವರಿಗೆ. ಸಂಪೂರ್ಣವಾದ ನಮ್ಮ ಹಿಂದೂ ಸಂಘಟನೆ ಸಭೆಯನ್ನು ಆಯೋಜನೆ ಮಾಡ್ತಿದ್ದಾರೆ, ಅದಕ್ಕೆ ನಮ್ಮ ಬೆಂಬಲವನ್ನು ಕೊಡ್ತಾ ಇದ್ದೀವಿ.
ವಿಜೇಂದ್ರ ಅವರು ಬರ್ತಾರೆ, ವಿಜೇಂದ್ರ ಅವರು ಬರ್ತಾರೆ.
ನೋಡೋಣ, ಸಂಘಟನೆ ತೀರ್ಮಾನ.
ನೀವು ಬರ್ತೀರಾ?
ನಾನೊಬ್ಬ ಹಿಂದೂ ಕಾರ್ಯಕರ್ತನಾಗಿ ನಾನು ಪಾಲ್ಗೊಳ್ತೀನಿ, ಮಾಜಿ ಸಚಿವನಾಗಿಲ್ಲ, ಹಿಂದೂ ಕಾರ್ಯಕರ್ತನಾಗಿ ನಾನು ಪಾಲ್ಗೊಳ್ತೀನಿ.
ಸರ್, ಘಟನೆ ಏನಾದರೂ ಅಧ್ಯಕ್ಷರು ಸರ್, ಈ ಘಟನೆ ಏನಾದರೂ ನಿಮ್ಮ ಬಿಜೆಪಿ ಅಧ್ಯಕ್ಷರು ಖಂಡನೆ ಮಾಡಿದಾರೆ ಸರ್, ರಾಜ್ಯಾಧ್ಯಕ್ಷರು?
ನಮ್ಮ ರಾಜ್ಯದ ಅಧ್ಯಕ್ಷರಿಗೆ ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ.
ಹಾಂ ಸರ್.
ರಾಜ್ಯದ ಅಧ್ಯಕ್ಷರಿಗೆ ಸಂಪೂರ್ಣವಾದ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ನಮ್ಮ ಜಿಲ್ಲಾಧ್ಯಕ್ಷರು ಅವರಿಗೆ ಬರ್ಬೇಕಂತ ನೋಡೋಣ, ಇನ್ನು ಏನಾಗುತ್ತೆ ಗೊತ್ತಿಲ್ಲ.
ರಂಗನಾಥನ ಬಿಡುಗಡೆ ಮಾಡ್ಬೇಕಂತ ಆಗ್ರಹಿಸಿದ್ರ ಹಲ್ಲೆಗೊಳಗಾದ ಮನೆಯ ಮಗ ರಂಗನಾಥನನ್ನು ಅರೆಸ್ಟ್ ಮಾಡಿದ್ದಾರೆ.
ಅಲ್ಲ, ಅದನ್ನೇ ಹೇಳ್ತಾರೆ ರಂಗನಾಥನ್ನ ತಕ್ಷಣ ನಾನು ಹೇಳ್ತೀನಿ, ಆ ರಂಗನಾಥ್ ಏನೇನು ಯಾರು ಕಲ್ಲು ತೂರಾಟ ಮಾಡಿದ್ರು,
ಏನ್ ನಿನ್ನೆ ಹೋಗಿದ್ದ ಸರ್?
ಹ್ಮ್
ಏನ್ ಸರ್?
ಇಲ್ಲಿ ಇಲ್ಲಿ ಬಂದೆ ಸರ್, ಅದು ಧರ್ಮಸ್ಥಳ ಬಂದೆ ಸರ್.
ಹ್ಮ್ ನಮ್ಮ ಮಾಧ್ಯಮ ಸ್ನೇಹಿತರಿದ್ರಲ್ಲ, ಪ್ರಿಂಟ್ ಮೀಡಿಯಾದವರು
ಅಲ್ಲ ಸರ್, ಅಲ್ಲ ಸರ್, ಅಲ್ಲ ಸರ್, ನೀವು ಭೇಟಿ ಕೊಟ್ಟದಲ್ಲ, ನಾವು ಕೇಳಿದ ವಿಡಿಯೋ ಕೊಟ್ಟರು ಸರ್.
ಅಲ್ಲಲ್ಲ,
ಸರ್, ಆಗಲ್ಲ ಸರ್. ಸರ್, ನೀವು ನಮ್ಮ ಪ್ರಶ್ನೆ ಗೊಂದಲ ಮಾಡಕ್ ಹೋಗ್ಬೇಡ್ರಿ.
ಅಲ್ಲ ಕೇಳಿದ್ರು ತಾಯಿ ಹೋಗಿದ್ರು ಮತ್ತೆ.
ಅಂದ್ರೆ ಸರ್, ಅಲ್ಲ ಸರ್, ತುಂಬಾ ಡಿಫ್ರೆನ್ಸ್ ಆಗುತ್ತಲ್ಲ, ಅದಕ್ಕೆ ನಾನು ಕೇಳಿದೆ ಅಷ್ಟೇ.
ಹೌದಮ್ಮ ತಾಯಿ, ಅದಕ್ಕೆ
ಏನ್ ಗೊತ್ತಾ, ಬಹಳಷ್ಟು ಮಂದಿ ಹೇಳ್ತೀನಿ ಸರ್, ಒಂದ್ ನಿಮಿಷ, ನಿಮ್ ಬಿಜೆಪಿ ಅವ್ರು ಹೊರಗಡೆ ನಿಂತು ಮಾತಾಡ್ತಾರೆ, ಹೋಗಿ ಯಾರು ಬೆಂಬಲ ಕೊಟ್ಟು ಮಾತಾಡೋಕೆ ತಯಾರಿರಲ್ಲ.
ಅರೆಸ್ಟ್ ಮಾಡಿದ ಪಾಯಿಂಟ್ಸ್ ಎಲ್ಲ ಅವ್ರನ್ನ ಮಾತಾಡಿಸಿದ್ವಿ, ಅವ್ರ ತಾಯಿನ.
ಅದಕ್ಕೆ ನಾನು ಪ್ರಶ್ನೆ ಮಾಡಿದೆ ಅಷ್ಟೇ.
ಹೌದಮ್ಮ ತಾಯಿ, ನಿನ್ನೆ ದೃಶ್ಯ ಮಾಧ್ಯಮದವರು ಇದ್ರು,
ನಾನು ಔಟ್ ಆಫ್ ಸ್ಟೇಷನ್ ಇದ್ದೆ.
ಆಯ್ತು ಮತ್ತೆ ಎಲ್ಲರೂ ಇದ್ರು. ಅವರ ಸಮಕ್ಷಮದಲ್ಲಿ ಪ್ರತಿ ಮನೆ ಮನೆಗೆ ಹೋಗಿ ಭೇಟಿ ಕೊಟ್ಟು ಸಾಂತ್ವನ ಹೇಳಿ ಆತ್ಮವಿಶ್ವಾಸ ಮೂಡಿಸಿ ಕಲ್ಲುಗಳು ಬಿದ್ದವರು ನೋಡಿದ್ರು, ಆ ಸ್ಕೂಟ್ರಿ ಹೊಡೆದ್ರು, ಎಲ್ಲವನ್ನು ನನಗೆ ತೋರಿಸಿದ್ರು. ಅಲ್ಲಿ ಪ್ರತಿ ಇಂಚಿಂಚು ಮಾಹಿತಿಯನ್ನು ಪಡೆದು ಆ ಮಾಹಿತಿ ಆಧಾರದ ಮೇಲೆ ನಾನು ಮಾತಾಡ್ತಿದ್ದೀನಿ ವಿನ ನಾನು ಯಾವತ್ತೂ ಎಲ್ಲೋ ನಿಂತ್ಕೊಂಡು ಹೊರಗಡೆ ಮಾತಾಡಲ್ಲ.
ಅಲ್ಲಿರೋ ಹಿಂದೂಗಳು ಮನೆ ಖಾಲಿ ಮಾಡ್ಬೇಕು ಅಂತಿದಾರಂತೆ.
ಖಾಲಿ ಮಾಡೋದು ನೋಡಮ್ಮ, ನಾವು ಹೇಳಿದ್ವಿ ಮನೆ ಖಾಲಿ ಮಾಡೋ ಅವಶ್ಯಕತೆ ಇಲ್ಲ. ಅಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸ್ಬೇಕು ಪೊಲೀಸರು. ಯಾಕಂದರೆ ಅಮಾಯಕರು, ಮುಗ್ಧರು ಮ ಹೆಣ್ಮಕ್ಳು, ಸಣ್ಣ ಸಣ್ಣ ಮಕ್ಕಳು, ಆ ಏರಿಯಾದಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸ್ಬೇಕಂತೇಳಿ ಒತ್ತಾಯ ಮಾಡ್ತೀವಿ ತಕ್ಷಣಕ್ಕೆ. ಪೊಲೀಸ್ ಹತ್ರ ಎಲ್ಲ ಮಾಹಿತಿ ಇದೆ. ಆ ಕಲ್ಲು ತೂರಾಟ ಮಾಡೋಕ್ಕಾದ್ರೆ ನಾಲ್ಕು ಜನ ಪೊಲೀಸರು ಓಡೋಗಿದ್ದಾರೆ ಎದುರಿ. ನಿನ್ನೆ ಬೆಳಗ್ಗೆ ನೂರ ಐವತ್ತು ಜನ ಮಹಿಳೆಯರು ಹೋಗಿದ್ದಾರೆ, ಅಲ್ಪಸಂಖ್ಯಾತ ಮಹಿಳೆಯರು ಮನೆ ಮೇಲೆ ಗಲಾಟೆ ಮಾಡೋಕ್ಕೆ ಆ ಮನೆ ಒಳಗೆ ಹೋಗಿದ್ದಾರೆ. ಇವರು ಇಲ್ಲ ಅಂತ ಹೇಳ್ತಾರೆ, ಎಸ್ ಪಿ ಅವರು ಪೊಲೀಸ್ ಇಲ್ಲ ಅಂತ ಹೇಳ್ತಾರೆ. ಇದು ಸರಿಯಲ್ಲ ಅಂತ ನಾನು ಹೇಳ್ತೀನಿ.